ಆಗರ್ಭ ಶ್ರೀಮಂತ ಮನಸ್ಸಿನ ನಮ್ಮ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ನಮ್ಮೆಲ್ಲರ ಬದುಕಿನಲ್ಲಿ ಸಣ್ಣ ಸಣ್ಣ ಕೆಲಸಗಳು ದೊಡ್ಡ ಬದುಕನ್ನು ಕಲ್ಪಿಸಿಕೊಡುತ್ತವೆ. ಇದುವೇ ಪ್ರಕೃತಿಯ ನಿಯಮ. ಇದೇ ರೀತಿಯಾಗಿ ನಮ್ಮ ತೋಟದಲ್ಲಿನ ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿಗಳೂ ಸಹ ನಮ್ಮ ತೋಟದಲ್ಲಿ ಅದ್ಭುತ ಬದಲಾವಣೆಗಳನ್ನು ತರುತ್ತವೆ. ಇವುಗಳಿಗೆ ನೈಸರ್ಗಿಕ ಆಹಾರವನ್ನು ನೀಡಿದರಷ್ಟೇ ಸಾಕು. ನಮ್ಮ ತೋಟದಲ್ಲಿ ಅದ್ಭುತ ಅದ್ಭುತ ಬದಲಾವಣೆಗಳನ್ನು ನಾವುಗಳು ಕಣ್ಣಿಂದ ನೋಡಬಹುದು, ಆಸ್ವಾದಿಸಬಹುದು. ಒಂದಿಷ್ಟು ಜೀವವಿಜ್ಞಾನದ ವಿಚಾರಧಾರೆಗಳನ್ನು ನಮ್ಮ ಮನಸ್ಸಿಗೆ ಹಾಕಿಕೊಂಡು ನಿರಂತರವಾಗಿ ಮೆಲುಕು ಹಾಕುತ್ತಿರಬೇಕು. ಈ ರೀತಿಯ ವಿಚಾರಧಾರೆಗಳು ನಮ್ಮ ಬದುಕನ್ನು ಬದಲಾಯಿಸುವುದರಲ್ಲಿ ಲವಲೇಶವೂ ಸಂದೇಹವಿಲ್ಲ. ನಮ್ಮ ಕಣ್ಣ ಮುಂದೆಯೇ ಬದುಕಿ ಅದ್ಭುತ ವಿಚಾರಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ ದೊಡ್ಡ ದೊಡ್ಡ ವ್ಯಕ್ತಿಗಳೂ ಸಹ ಸಣ್ಣ ಸಣ್ಣ ಕೆಲಸಗಳಿಂದ ಶ್ರೀಮಂತರಾಗಿರುವುದು. ಕೃಷಿಯೂ ಕೂಡ ಖುಷಿ ನೀಡಬೇಕೆಂದರೆ ಸಣ್ಣ ಸಣ್ಣ ಕೆಲಸಗಳನ್ನು ಗೌರವಿಸಿ, ಆದರಿಸಿ, ನಿರ್ವಹಿಸಿ. ಇದುವೇ ಕಲಿಯುಗದ ಬದುಕಿನ ತಾತ್ಪರ್ಯ. ಸರ್ವರಿಗೂ ಈ ದಿನ ಶುಭವಾಗಲಿ. ಅಹಂ ಬ್ರಹ್ಮಾಸ್ಮಿ.